ಹಳಿ ಸಂಕುಲವೇ ಮಾಮರವೇ ಬೆಳುದಿಂಗಳೇ.
ಕಂಡದ್ದೆಲ್ಲ ಬೇಕು. ಕಣ್ಣು ಏನೇನನ್ನು ನೋಡುತ್ತದೆ, ಈ ಕಣ್ಣು ನೋಡಿದ್ದನ್ನು ಮನಸ್ಸು ಯಾವ ಯಾವುದನ್ನು ಇಷ್ಟಪಡ್ತದೆ, ಅದೆಲ್ಲ ನನಗೆ ಬೇಕು ಅಂತೇಳಿ ಭಾವನೆಗಳು ಆಗುತ್ತದೆ. ಈ ಭಾವನೆಗಳು ಆದಂಥ ಸಂದರ್ಭದಲ್ಲಿ ಅದು ಮನುಷ್ಯ ಸ್ವಭಾವ. ಈಗ ಹಸುಗಳು ಹೊಲ, ಪೈರು, ಬೆಳೆ, ಹಸಿರು, ಹುಲ್ಲುಗಾವಲು ಇಲ್ಲೆಲ್ಲ ನೋಡಿದಾಗ ಅದಕ್ಕೆ ನನಗೆ ಬೇಕು, ನನ್ನ ಮೈ ಬೇಕು ಅಂತ ಅನಿಸುತ್ತೆ. ಯಾಕೆ? ಹಸಿವು. ಯಾವುದೇ ಪಕ್ಷಿಗೆ ದವಸ ಧಾನ್ಯ ಹಣ್ಣುಗಳು ಇವುಗಳನ್ನೆಲ್ಲ ಕಂಡಾಗ ಅಪೇಕ್ಷೆ ಪಡ್ತವೆ ತಿನ್ನಬೇಕಂತೇಳಿ. ಆದರೆ ಪಕ್ಷಿಗಳು ತಿನ್ನಲಿಕ್ಕೆ ಆಗ್ತದೋ? ಬೆಳೆಗಳನ್ನು ರೈತರು ಬೆಳೆದಿರ್ತಾರೆ, ಹಣ್ಣಿನ ಮರಗಳನ್ನು ರೈತರು ಬೇಸಾಯ ಮಾಡಿ ರಕ್ಷಣೆ ಮಾಡ್ತಾ ಇರ್ತಾರೆ. ಬೆಳೆ ಹಣ್ಣು ಹಂಪಲುಗಳನ್ನು ಪಕ್ಷಿಗಳು ಮೇಯಲು ಬಂದಾಗ, ತಿನ್ನಲು ಬಂದಾಗ ಅವುಗಳಿಗೆ ಡಂಗುರ ಹೊಡೆದು, ಪಟಾಕಿ ಹೊಡೆದು, ಕಲ್ಲು ಹೊಡೆದು, ಸಪ್ಪಳ ಮಾಡಿ, ಶಬ್ದ ಮಾಡಿ ಓಡಿಸ್ತಾರೆ. ಯಾರು ಇದುವರೆಗೆ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರಿ, ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಅಲ್ಲಿ ಗಂಟೆ ಇದೆ, ಬೆಲ್ ಬಟನನ್ನು ಒತ್ತಿ. ಅಲ್ಲಿ ಲೈಕ್ ಇದೆ, ಲೈಕನ್ನು ಒತ್ತಿ. ಶೇರ್ ಇದೆ. ಈ ವಿಡಿಯೋಗಳನ್ನು ಹತ್ತು ಜನಕ್ಕೆ, ಇಪ್ಪತ್ತು ಜನಕ್ಕೆ ಶೇರ್ ಮಾಡಿ. ಪಕ್ಷಿಗಳು, ಮಂಗಗಳು ಎಲ್ಲಿ ಬೇಕಲ್ಲಿ ಹಾರ್ತವೆ, ಕಂಡದ್ದನ್ನೆಲ್ಲ ಬಯಸಬೇಕು ಅಂತ ಅಂತವೆ. ಆದರೆ ಕಾವಲು ಕಾಯ್ತಾ ಇರ್ತಕ್ಕಂಥ ರೈತರು ಅವುಗಳನ್ನು ಬೆದರಿಸಿ ಓಡಿಸ್ತಾರೆ. ಆದರೆ ಮಂಗಗಳಿದಾವಲ್ಲ, ಅವುಗಳಿಂದ ಬೆಳೆಯನ್ನು ಸಂರಕ್ಷಣೆ ಮಾಡಿಕೊಳ್ಳುವುದು ಬಹಳ ಕಷ್ಟ. ಒಂದು ಪುಟ್ಟ ಉದಾಹರಣೆ ಕೊಡ್ತೀನಿ. ನಾವು ನಮ್ಮ ಜಗದ್ಗುರು ಪ್ರಭುದೇವರ ಪೀಠದೊಳಗೆ ಬಹಳ ಪಪ್ಪಾಯಿ ಗಿಡಗಳನ್ನು ಬೆಳೆದಿದ್ವು, ಬಹಳ ದವಸ ಧಾನ್ಯದ ಬೆಳೆಯನ್ನು, ಕಾಯಿಪಲ್ಯ ತರಕಾರಿಗಳನ್ನು ಬೆಳೆದಿದ್ವು, ಕಾವಲು ಇಟ್ಟಿರ್ತಿದ್ವು. ಕಾವಲು ಕಾಯೋರು ಏನು ಮಾಡ್ತಾರೆ? ಹತ್ತು ಗಂಟೆಗೆ ಬರ್ತಾರೆ, ಐದು ಗಂಟೆಗೆ ಹೊರ್ಟೋಗ್ತಾರೆ. ಆಮೇಲೆ ಮಂಗಗಳು ಬರ್ತವೆ, ದಾಳಿ ಮಾಡ್ತವೆ, ತಿಂದ್ಬಿಡ್ತವೆ. ಸ್ವತಃ ಆಳುಗಳಿದ್ದಾಗಲೇ ಅನೇಕ ಮಂಗಗಳು ಬಂದವು, ನಾವೆಲ್ಲ ಓಡಿಸಿದ್ವು. ಆದರೆ ಒಂದು ಮಂಗ ಹೋಗಲೇ ಇಲ್ಲ, ಅದು ಕಾಯ್ಕೊತ ಕೂತೇ ಬಿಡ್ತು. ಅದು ನಾನು ಇವತ್ತು ಪಪ್ಪಾಯ ಗಿಡನ ತಿನ್ನಲೇಬೇಕಂತೇಳಿ ಅದು ಗುರಿ ಇಟ್ಕೊಂಡಿತ್ತು. ನೀವು ಬೇಕಾದ ಮಾಡಿದರೂ ಅದು ಹೋಗಲಿಲ್ಲ. ಬೆದರಿಸಿದ್ರೆ ದೂರ ಹೋಗೋದು, ಮತ್ತೆ ಕೂತ್ಕೊಳ್ಳೋದು, ಬೆದರಿಸಿದ್ರೆ ದೂರ ಹೋಗೋದು, ಮತ್ತೆ ಕೂತ್ಕೊಳ್ಳೋದು. ನಾವು ಎಷ್ಟೊತ್ತೊಂದು ಪಪ್ಪಾಯ ಗಿಡನ ರಕ್ಷಣೆ ಮಾಡೋಕ್ಕಾಗತ್ತೆ? ನಾವು ಒಳಕ್ಕೆ ಹೋದ ಸಂದರ್ಭದೊಳಗೆ, ಆಳುವ ಬೇರೆ ಕೆಲಸಕ್ಕೆ ಹೋದಂಥ ಸಂದರ್ಭದಲ್ಲಿ ಆ ಮಂಗ ಬಂದು ಆ ಪಪ್ಪಾಯ ಗಿಡದ ಎಲೆಗಳನ್ನು ನುಣ್ಣಗೆಲ್ಲ ತಿಂದು ಹಾಕ್ಬಿಡ್ತು. ಅದು ಅವ್ರು ಬೆಳೆದಿದ್ದಾರೆ, ಅವ್ರು ರಕ್ಷಣೆ ಮಾಡಿದ್ದಾರೆ, ನಾನು ತಿನ್ನಬಾರ್ದು, ನಾನು ಬೆದರಿಸಿ ಓಡಿಸಿದ್ದಾರೆ, ಅದಕ್ಕೇನು ಇಲ್ಲ, ಅದ್ರಲ್ಲಿ ಇಟ್ಬಿಟ್ಟಿದೆ, ಗುರಿ ಇಟ್ಬಿಟ್ಟಿದೆ, ನಾನು ತಿನ್ನಲೇಬೇಕು ಪಪ್ಪಾಯ ಗಿಡನ ಅಂತ. ಬಂದೇ ಬಿಡ್ತು, ತಿಂತು ಹೋಯಿತು. ನಾವಾಗ ಆಳುಗಳನ್ನೆಲ್ಲ ಕೇಳಿದೆ, ಅಲ್ಲಪ್ಪ ನೀವೆಲ್ಲ ನಿಮ್ಮ ನಿಮ್ಮ ಜಮೀನಲ್ಲಿ ಮಾಡಿರ್ತೀರಿ, ಹಂಗಾರೆ ನಿಮ್ಮ ನಿಮ್ಮ ಬೆಳೆನೆಲ್ಲ ಹಿಂಗೆ ಮಂಗಗಳು ಹಕ್ಕಿ ಪಕ್ಷಿಗಳು ತಿನ್ಕೊಂಡು ಹೋದ್ರೆ ನೀವು ಸುಮ್ಮನೆ ಇರ್ತೀರಾ? ಇಲ್ಲ ಸ್ವಾಮೀಜಿ, ನಾವು ಸುಮ್ಮನೆ ಇರೋದಿಲ್ಲ. ಏನು ಮಾಡ್ತೀರಿ? ಏ ನಾವು ಕೋವಿ ಬಂದೂಕ ಇಟ್ಕೊಂಡಿದ್ದೀವಿ. ಏನು ಮಾಡ್ತೀರಿ ಹಿಂಗೆ ಮಂಗ ಮ ಏನು ಮಾಡೋದೇನಿಲ್ಲ, ಕೋವಿ ಬಂದೂಕ ತಗೊಂಡು ಅದನ್ನು ಸುಟ್ಟು ಬಿಡ್ತೀವಿ, ಕೊಂದೇ ಬಿಡ್ತೀವಿ. ಮಂಗಗಳು ಹಿಂಡು ಹಿಂಡು ಬರ್ತಾವ. ಒಂದು ಮಂಗವನ್ನು ಕೊಂದುಬಿಟ್ಟ ಕಾಲಕ್ಕೆ ಇನ್ನೆಂದೂ ಮಂಗಗಳು ನಮ್ಮ ತೋಟದ ಕಡೆಗೆ ಬರೋದಿಲ್ಲ, ನಮ್ಗೆ ಕೊಂದು ಬಿಡ್ತಾರ ಅಂತೇಳಿ. ನೋಡಿದ್ರು ಮಂಗಗಳು ಯಾವುದಕ್ಕೆ ಬಗ್ತವ? ಮಂಗಗಳಷ್ಟೇ ಅಲ್ಲ, ನನ್ನ ಪ್ರಾಣನೇ ತೆಗೆದು ಬಿಡ್ತಾರ. ಈಗಾಗಲೇ ಒಂದು ಮಂಗನ ಕೊಂದುಬಿಟ್ರು, ನಾವೇನಾದ್ರೆ ಹಿಂಗೆ ತೋಟಕ್ಕೆ ಈ ಬೆಳೆಗೆ ಹೋದ್ರೆ ನಮ್ಮನ್ನು ಹಿಂಗೆ ಕೊಂದು ಬಿಡ್ತಾರೆ. ಯಾಕೆ? ಪ್ರತ್ಯಕ್ಷ ಎದುರು ದೃಷ್ಟಾಂತ ಇದೆ. ಅದಕ್ಕೆ ಏನು ಮಾಡ್ತವೆ? ಇನ್ನೆಂದೆಂದು ಮಂಗಗಳು ಆ ಕಡೆಗೆ ತಲೆ ಹಾಕುವುದಿಲ್ಲ. ಒಂದು ಮಂಗ ಕೂಡ ನನಗೆ ತಲೆದಂಡ ಆಗ್ತತೆ ಅಂದಾಗ ಮಾತ್ರ ಆ ಕಡೆಗೆ ತಲೆ ಹಾಕಲ್ಲ. ಇಲ್ಲದೆ ಹೋದರೆ ನೀವು ಬೇಕಾದ ಬೆದರಿಸೋದು ಅದು ಇದು ಮಾಡಿದರೂ ಕೂಡ ಆ ಮಂಗ ಬರ್ತದ, ಪಪ್ಪಾಯ ಗಿಡ, ಹಣ್ಣಿನ ಗಿಡ, ಕಾಯಿಪಲ್ಯ ಗಿಡ, ಬೆಳೆ, ದವಸ ಧಾನ್ಯ, ಕಾಳು ಏನು ಬೆಳೆದಿರ್ತೀರಿ ಎಲ್ಲ ನುಣ್ಣಗೆ ಕಿತ್ತಾಕಿ ತಿಂದು ಬಿಡ್ತಾವೆ. ಅವನೇನು ಮಾಡ್ತಾನೆ ರೈತ? ಕೋವೆ ಬಂದೂಕ ಹಿಡಿದು ಹೊಡೆದು ಬಿಡ್ತಾನೆ, ಸುಟ್ಟೇ ಬಿಡ್ತಾನೆ. ಇನ್ನೆಂದೂ ಆ ಕಡೆಗೆ ಮಂಗಗಳು ಹೋಗುವುದಿಲ್ಲ. ಹಾಗೆ ಮುಳ್ಳಂದಿಗಳು ಅಷ್ಟೇ. ಅವ್ರೇನು ಮಾಡ್ತಾರೆ, ಮುಳ್ಳಂದಿಗಳಿಗೆ ಸುಮ್ಮನೆ ಬೆದರಿಸೋದಲ್ಲ, ಬಂದೂಕದಾಗ ಸುಟ್ಟೇ ಬಿಡ್ತಾರೆ. ಯಾವಾಗ ಬಂದೂಕದಲ್ಲಿ ಬೆನ್ನಟ್ಟಿ ಮುಳ್ಳಹಂದಿಗಳನ್ನು ಕೊಲ್ತಾರೆ, ಎಲ್ಲಿ ಹೋದರೆ ನಮ್ಮ ಸಂತಾನವನ್ನೇ ಕೊಂದು ಹಾಕ್ತಾರ ಅಂತೇಳಿ ಇನ್ನೆಂದೆಂದು ಮುಳ್ಳು ಹಂದಿಗಳು ಆ ಕಡೆಗೆ ಹೋಗಲ್ಲ. ಬೇಲಿನೇ ಬೇಕಾಗಿಲ್ಲ.
ಬೇಲಿನೇ ಬೇಕಾಗಿಲ್ಲ, ಕೊಂದಾಕ್ತಾರೆ ಅಂದರೆ ಆ ಕಡೆಗೆ ಮುಳ್ಳು ಹಂದಿಗಳಾಗಲಿ, ಮಂಗಗಳಾಗಲಿ, ದನ ಕರುಗಳಾಗಲಿ, ಮತ್ತೊಂದಾಗಲಿ ಯಾವ ತಲೆ ಹಾಕಲ್ಲ. ತಲೆದಂಡ ಆಗ್ತದ, ಪ್ರಾಣ ಹೋಗ್ತದೆ ಅಂದಾಗ ಮಾತ್ರ ಆ ಕಡೆಗೆ ತಲೆ ಹಾಕುವುದಿಲ್ಲ. ಹಾಗೆ ಮನುಷ್ಯನು ಕೂಡ ಅಷ್ಟೆ, ಕಂಡದ್ದೆಲ್ಲ ಬೇಕು. ಶಾಲಾ ಕಾಲೇಜಿಗೆ ಹೋಗ್ತಾರೆ ಕಲೀಲಿಕ್ಕೆ, ಕ್ಲಾಸ್ಮೇಟ್ಸು ಅಂತೇಳಿ ಹುಡುಗರು ಹುಡುಗಿರ ಕಡೆಗೆ ನೋಡ್ತಾರೆ. ಒಂದು ದಿವಸ, ಎರಡು ದಿವಸ, ಮೂರು ದಿವಸ ನೋಡ್ತಾರೆ, ಮುಗುಳ್ನಗೆ ಮಾಡ್ತಾರೆ, ಮಾತಾಡಿಸ್ತಾರೆ. ಮಾತಾಡ್ದ ಕ್ಷಣಕ್ಕೆ ನನ್ನ ಲವ್ ಮಾಡು, ನನ್ನ ಲಗ್ನ ಮಾಡ್ಕೋ, ನಾವಲ್ಲೇ ಅಂದ ಕೂಡಲೇ ಚಾಕು ಹಾಕ್ತಾರೆ, ಖಡ್ಗ ತರ್ತಾರೆ, ತಲೆ ಕತ್ತರಿಸ್ತಾರೆ, ಕೊಂದಾಕ್ತಾರೆ. ಇವೆಲ್ಲ ಈಗ ನಿತ್ಯ ವಿದ್ಯಮಾನಗಳು ನಡೀತಾ ಇದ್ದಾವೆ. ಇವೆಲ್ಲ ನಡೀತಾ ಇದ್ರೂ ಇವು ಒಂದಿನ ಎರಡು ದಿನ ಅಲ್ಲ, ನಲವತ್ತೈವತ್ತು ಅರವತ್ತು ವರ್ಷಗಳಿಂದಲೂ ನಡೀತಾನೆ ಇದ್ದಾವೆ ಅಂತೇಳಿ ಸೋಷಿಯಲ್ ಮೀಡಿಯಾಗಳು ತಿಳಿಸ್ತಾನೆ ಇದ್ದಾವೆ. ಸರ್ಕಾರಗಳು ಕಣ್ಮುಚ್ಕೊಂಡು ಕೂತಿದ್ದಾವೆ. ಯಾಕೆ? ನಮ್ಮ ಮನೆದಲ್ಲ, ನಮ್ಮ ಮನೆ ಒಡವೆ ಅಲ್ಲ, ಯಾರ್ದೋ ಮನೆ ತಾನೆ, ಯಾರ್ದೋ ಹೆಣ್ಮಕ್ಳು ತಾನೆ. ಅಧಿಕಾರದಲ್ಲಿ ಕೂತವರು ಈ ರೀತಿಯ ಅಲಕ್ಷ್ಯ ಮತ್ತು ನಿರ್ಲಕ್ಷ್ಯದಿಂದ ಇದ್ದಾರೆ. ಕಂಡದ್ದೆಲ್ಲ ಬೇಕು ಎಂಬುದಾಗಿ ಬಯಸಿ ದುಂಡಾವರ್ತನ ವರ್ತನೆಯನ್ನು, ಕ್ರೌರ್ಯವನ್ನು, ಹಿಂಸಾ ಪ್ರವೃತ್ತಿಗೆ ಇಳಿತಕ್ಕಂಥವ್ರಿಗೆ ತಕ್ಷಣವೇ ಕಾನೂನು, ಪೊಲೀಸು ಇತ್ಯಾದಿಗೆ ಕ್ರಮಕ್ಕೆ ಒಳಪಡಿಸಿ ತಲೆದಂಡವನ್ನು ಕೊಡದೆ ಹೋದರೆ ದೇಶ, ನಾಡು, ರಾಜ್ಯ ಕ್ಷೇಮವಾಗಿ ಇರುವುದಿಲ್ಲ. ಸುಖವಾಗಿ ಹೆಣ್ಣು ಮಕ್ಕಳು ಅಭ್ಯಾಸ ಮಾಡಲಿಕ್ಕೆ, ಶಾಲಾ ಕಾಲೇಜಿಗೆ ಜೀವನ ಮಾಡಲಿಕ್ಕೆ, ಉದ್ಯೋಗಕ್ಕೆ ಹೋಗಲಿಕ್ಕೆ ಆಗುವುದಿಲ್ಲ. ಮೇಲಿಂದ ಮೇಲೆ ದುಷ್ಟರು, ದುಷ್ಟ ಶಕ್ತಿಗಳು ಹೆಣ್ಣು ಮಕ್ಕಳನ್ನು ಮತ್ತೆ ಮತ್ತೆ ಬಯಸ್ತಾರೆ, ನನಗೆ ಬೇಕು ಅಂತಾರೆ, ಅವ್ರ ಮೇಲೆ ದೌರ್ಜನ್ಯ ಮಾಡ್ತಾರೆ. ಅಷ್ಟೇ ಅಲ್ಲ, ಅವರನ್ನು ಮಾರಾಟ ಮಾಡ್ತಾರೆ, ಅವ್ರನ್ನ ಕೆಟ್ಟ ಕೂಪಕ್ಕೆ ತಳ್ತಾರೆ. ಎಂಥ ಅನೇಕ ರೀತಿಯಲ್ಲಿ ಹೆಣ್ಣು ಮಕ್ಕಳ ಮೇಲೆ ದೌರ್ಜನ್ಯಗಳು ಶತಶತಮಾನದಿಂದ ನಡೆದುಕೊಂಡು ಬರ್ತಾನೇ ಇದೆ. ಇದಕ್ಕೆ ತಲೆದಂಡವೊಂದೇ. ಆದದ್ದರಿಂದಲೇ ಹಳ್ಳಿ ಹಳ್ಳಿಗಳಲ್ಲಿ ರಾಜರ ಕಾಲದಲ್ಲಿ ಈ ರೀತಿಯ ದುಷ್ಟ ಕೆಲಸಗಳನ್ನು ಮಾಡತಕ್ಕಂಥವ್ರಿಗೆ ಸಂರಕ್ಷಣೆ ಮಾಡಿಕೊಳ್ಳುವುದಕ್ಕಾಗಿ ವೀರ ಯೋಧರನ್ನು ಹಳ್ಳಿ ಹಳ್ಳಿಯಲ್ಲಿ ಇಡ್ತಾ ಇದ್ರು. ತುರುಗೋಳೊಳ್ ಪೆಣ್ಬುಯ್ಯಲುಳ್ ಕಾದಿ ಗೆಲಿದನ್ ವೀರನ್. ಹಿಂದೆ ಹಸುಗಳನ್ನು ಕದ್ಕೊಂಡು ಹೋಗ್ತಾ ಇದ್ರು, ಹೆಣ್ಣು ಮಕ್ಕಳನ್ನು ಕದ್ಕೊಂಡು ಹೋಗ್ತಾ ಇದ್ರು. ವೀರರು ಅವ್ರ ಮೇಲೆ ದಾಳಿ ಮಾಡಿ ಅವರನ್ನು ಹಿಮ್ಮೆಟ್ಟಿಸ್ತಾ ಇದ್ರು, ಹಿಡ್ಕೊಂಬಂದು ಕೊಂದುತ್ತಾ ಇದ್ರು. ಯಾರು ಈ ರೀತಿ ಸಂರಕ್ಷಣೆ ಮಾಡ್ತಾರೆ ಅಂತ ವೀರರು, ಮತ್ತು ಸಂರಕ್ಷಣೆ ಮಾಡಲಿಕ್ಕೆ ಹೋದಂಥ ಸಂದರ್ಭದಲ್ಲಿ ಯಾರು ತಮ್ಮ ಪ್ರಾಣವನ್ನೇ ಕೊಡ್ತಾರೆ ಅಂಥವರಿಗೆ ವೀರಗಲ್ಲುಗಳನ್ನು ಹಾಕಿ ಹೆಣ್ಣು ಮಕ್ಕಳ ಸಂರಕ್ಷಣೆ ಸಲುವಾಗಿ, ಗೋವುಗಳ ಸಂರಕ್ಷಣೆ ಸಲುವಾಗಿ ತಮ್ಮ ಪ್ರಾಣಗಳನ್ನೇ ಬಿಟ್ಟಿದ್ದಾರೆ ಎಂಬುದಾಗಿ ಅವರ ಹೆಸರಿನಲ್ಲಿ ಆತ್ಮ ಬಲಿದಾನದ ವೀರಗಲ್ಲುಗಳನ್ನು ಹಳ್ಳಿ ಹಳ್ಳಿಯಲ್ಲಿ ಹಾಕಿಸ್ತಾ ಇದ್ರು. ಯಾಕೆ ಎಂಬುದಾಗಿ ಹೇಳಿದರೆ, ಯಾರಾದರೂ ಈ ರೀತಿಯಾಗಿ ಕ್ರೌರ್ಯ ಹಿಂಸೆಯನ್ನು ಮಾಡಲಿಕ್ಕೆ ಬಂದರೆ ನಿಮ್ಮ ಮೇಲೆ ಪ್ರತಿದಾಳಿ ಮಾಡಿ ಪ್ರಾಣವನ್ನು ಕೊಟ್ಟಾದರೂ ಕೂಡ ಹೆಣ್ಣು ಮಕ್ಕಳನ್ನು, ಸಂಪತ್ತನ್ನು, ಐಶ್ವರ್ಯವನ್ನು, ಗೋವುಗಳನ್ನು ಸಂರಕ್ಷಣೆ ಮಾಡ್ತಾರೆ. ಅದಕ್ಕಾಗಿ ವೀರಗಲ್ಲು. ಇವತ್ತು ಕೂಡ ಸರ್ಕಾರಗಳು ಹಳ್ಳಿ ಹಳ್ಳಿಯಲ್ಲಿ, ನಗರಗಳಲ್ಲಿ ಇಂಥ ಬೋರ್ಡ್ಗಳನ್ನು ಹಾಕಬೇಕು. ಯಾರು ಪರಸ್ತ್ರೀಯರನ್ನು, ಪರರ ಹೆಣ್ಣು ಮಕ್ಕಳನ್ನು ಬಯಸ್ತೀರಿ ಅವರಿಗೆ ಕಾನೂನು ಪ್ರಕಾರವಾಗಿ ತಲೆದಂಡ ಆಗ್ತತೆ ಅನ್ನೋದನ್ನು ಕಾನೂನನ್ನು ಆಚರಣೆಗೆ ತರಬೇಕು. ಆಗ ಮಾತ್ರ ಹೆಣ್ಣು ಮಕ್ಕಳು ಸುಖವಾಗಿ ಇರ್ತಾರೆ, ಪರರ ಆಸ್ತಿ ಸುಖವಾಗಿ ಇರ್ತದೆ, ಪರರ ಐಶ್ವರ್ಯದ ಮೇಲೆ ಮತ್ತೊಬ್ಬರ ಕಣ್ಣು ಬೀಳುವುದಿಲ್ಲ. ಭ್ರಷ್ಟಾಚಾರಕ್ಕೆ, ಸ್ವಜನ ಪಕ್ಷಪಾತಕ್ಕೆ, ಹೆಣ್ಣು ಮಕ್ಕಳ ಪರಸ್ತ್ರೀಯರನ್ನು ಬಯಸುವುದಕ್ಕೆ ಇತಿಶ್ರೀ ಆಗ್ತದೆ. ನಮ್ಮ ಶರಣರು ಪರಸತಿಯನ್ನು ಮಹಾದೇವಿ ಎಂಬೆ ಅಂತಾರೆ. ಕಂಡದ್ದೆಲ್ಲ ಬೇಕು, ನೋಡುವುದು ತಪ್ಪಲ್ಲ, ಬಯಸುವುದು ತಪ್ಪು. ಬಯಸುವುದು ನೆಗೆಟಿವ್ ಥಿಂಕಿಂಗ್, ಸಂಯಮದಿಂದ ಇರುವುದು ಪಾಸಿಟಿವ್ ಥಿಂಕಿಂಗ್. ಸಂಯಮದ ಜೊತೆಗೆ ಸಂಪೂರ್ಣ ನಿಗ್ರಹವನ್ನು ಮಾಡಿ, ಈ ನಿಗ್ರಹವನ್ನು, ಈ ಸಂಯಮವನ್ನು ಸಮ್ ಸಮಾಜದಲ್ಲಿ, ನಾಡಿನಲ್ಲಿ ಎಲ್ಲ ಕಡೆ ಹರಡುವುದು ಅದು ವರ್ಲ್ಡ್ ಪೀಸ್. ಶಾಂತಿ, ವಿಶ್ವಶಾಂತಿ, ಸಮಾಜದ ಶಾಂತಿ, ನಾಡಿನ ಶಾಂತಿ, ದೇಶದ ಶಾಂತಿ. ಶಾಂತಿ ಯಾವುದಪ್ಪ ಅಂತ ಹೇಳಿದರೆ, ಯಾವುದು ಬಯಕೆಗಳಾಗ್ತದೆ ಆ ಬಯಕೆಗಳಾಗದನ್ನು ಅಪೇಕ್ಷೆ ಪಡುವುದು ತಪ್ಪು. ಪರಸ್ತ್ರೀಯರನ್ನು, ಪರರ ವಸ್ತುವನ್ನು ಆಸೆ ಮಾಡಬಾರದು, ಬಯಸೋದು ನೆಗೆಟಿವ್ ಥಿಂಕಿಂಗ್.
ಬಯಸದ್ದನ್ನು ನಿಗ್ರಹಿಸುವುದು, ಸಂಯಮ ಮಾಡುವುದು ಪಾಸಿಟಿವ್ ಥಿಂಕಿಂಗ್. ಈ ಸಂಯಮವನ್ನು ಜಗತ್ತಿಗೆ ಎಲ್ಲರಿಗೆ ತಿಳಿಸುವುದು, ಮನದಟ್ಟು ಮಾಡುವುದು, ಅದು ವಿಶ್ವಶಾಂತಿ. ಈ ವಿಶ್ವಶಾಂತಿಯ ತತ್ವವನ್ನು ಅಕ್ಕ ಮಹಾದೇವಿಯವರು, ಅಲ್ಲಮ ಪ್ರಭುದೇವರು, ಬಸವಣ್ಣನವರು ತಮ್ಮ ಅನೇಕ ವಚನಗಳಲ್ಲಿ ವಿವರಿಸಿದ್ದಾರೆ. ಆಶೆಗೆ ಸತ್ತುದು ಕೋಟಿ, ಆಮಿಷಕ್ಕೆ ಸತ್ತುದು ಕೋಟಿ, ಹೊನ್ನು ಹೆಣ್ಣು ಮಣ್ಣಿಂಗೆ ಸತ್ತುದು ಕೋಟಿ, ಗುಹೇಶ್ವರ ನಿಮಗಾಗಿ ಸತ್ತವರನ್ನು ಯಾರನ್ನು ಕಾಣಿ. ಅಲ್ಲಮ ಪ್ರಭುದೇವರು ಹೇಳ್ತಾರೆ, ಜಗತ್ತಿನ ಇತಿಹಾಸದಲ್ಲಿ ಆಶೆ ಮಾಡಿದರು ರಾಜ ಮಹಾರಾಜರೆಲ್ಲ. ಅವರು ಒಂದು ರಾಜ್ಯಕ್ಕೆ ಸಾಮ್ರಾಜ್ಯಕ್ಕೆ ಅವರು ಒಡೆಯರಾಗಿದ್ದರು, ಅಷ್ಟಕ್ಕೆ ಅವ್ರು ತೃಪ್ತಿ ಪಡಲಿಲ್ಲ. ಮತ್ತೆ ಮತ್ತೆ ಯುದ್ಧ ಮಾಡೋದು, ಮತ್ತೆ ಮತ್ತೆ ಕೊಲ್ಲೋದು, ಮತ್ತೆ ಮತ್ತೆ ಯುದ್ಧ ಮಾಡೋದು, ಮತ್ತೆ ಮತ್ತೆ ಮನುಷ್ಯರನ್ನು ಕೊಲ್ಲೋದು, ಮತ್ತೆ ಮತ್ತೆ ಇನ್ನೊಬ್ಬರ ಆಸ್ತಿಯನ್ನು ಇನ್ನೊಬ್ಬರ ರಾಜ್ಯವನ್ನು ಲೂಟಿ ಹೊಡೆಯೋದು, ಇದೇನದಲ್ಲ, ಇದು ದುರಾಶೆ. ಇಂಥ ದುರಾಶೆಗಳನ್ನು ಮಾಡುವುದರಿಂದ, ಇನ್ನೊಂದು ಪ್ರಾಣದ ಹತ್ಯೆಯನ್ನು ಮಾಡುವುದರಿಂದ, ಸಂಪತ್ತಿಗಾಗಿ ರಾಜ್ಯವನ್ನು ಕೊಳ್ಳೆ ಹೊಡೆಯುವುದೇನಿದೆಯಲ್ಲ ಅದು ಪಾಪಕರ್ಮ. ಅದಕ್ಕಾಗಿ ಅಲ್ಲಮ ಪ್ರಭುದೇವರು ಹೇಳ್ತಾರೆ, ಆಶೆಗೆ ಸತ್ತುದು ಕೋಟಿ, ಆಮಿಷಕ್ಕೆ ಸತ್ತುದು ಕೋಟಿ, ಹೊನ್ನು ಹೆಣ್ಣು ಮಣ್ಣಿಂಗೆ ಸತ್ತುದು ಕೋಟಿ. ಮನುಷ್ಯ ಇಂತಹ ಹೊನ್ನು ಹೆಣ್ಣು ಮಣ್ಣು ಯಾಕೆ ಅವನು ಯುದ್ಧಕ್ಕೆ ಹೋಗ್ತಾನ? ಇನ್ನೂ ಹೊನ್ನು ಬೇಕು, ಇನ್ನೂ ಹೆಣ್ಣು ಬೇಕು, ಇನ್ನೂ ಮಣ್ಣು ಬೇಕು. ಅಯ್ಯ ಮನುಷ್ಯ, ಇದರಿಂದ ನಿನಗೆ ಏನು ಫಲಪ್ರಾಪ್ತಿ ಆಗ್ತದೆ ಎಂಬುದಾಗಿ ಹೇಳಿದರೆ ಪಾಪಕರ್ಮಗಳು ನಿನ್ನ ಬೆನ್ನು ಬೀಳ್ತವ. ಅಲ್ಲಮ ಪ್ರಭುದೇವರು ವಕ್ತ ವಚನದ ಮುಕ್ತಾಯದಲ್ಲಿ ಹೇಳ್ತಾರೆ, ಗುಹೇಶ್ವರ ನಿಮಗಾಗಿ ಸತ್ತವರನ್ನು ಯಾರನ್ನೂ ಕಾಣೆ. ಅಲ್ಟಿಮೇಟ್ ರಿಯಾಲಿಟಿ, ವಿಶ್ವಶಾಂತಿ, ಜಗತ್ತಿನ ಎಲ್ಲ ಮಾನವರು ಸುಖವಾಗಿರಲಿ, ಎಲ್ಲರೂ ತಮ್ಮ ಪಾಡಿಗೆ ತಮ್ಮ ಜೀವನವನ್ನು ಅವರು ನಡೆಸಲಿ. ಅವರು ಒಂದು ನಿಯಮ, ಜಗತ್ತಿನಲ್ಲಿ ಒಂದು ನಿಯಮ ಇದೆ. ಆ ನಿಯಮ ಏನು? ಇನ್ನೊಂದರ ಇನ್ನೊಬ್ಬರ ವಸ್ತುವನ್ನು ನಾವು ಬಯಸಬಾರದು. ಈ ನಿಯಮವನ್ನು ಗಮನದಲ್ಲಿ, ಈಗ ನಮ್ಮ ವಸ್ತುವನ್ನು ಇನ್ನೊಬ್ಬರು ಹೇಗೆ ಬಯಸಬಾರದು ಎಂಬುದಾಗಿ ನಾವು ಭಾವನೆ ಮಾಡ್ತೇವೆಯೋ ಹಾಗೆ ಇನ್ನೊಬ್ಬರ ವಸ್ತುವನ್ನು, ಪರರನ್ನು, ಪರಸ್ತ್ರೀಯರನ್ನು ನಾವು ಆಸೆ ಅಪೇಕ್ಷೆ ಮಾಡಬಾರದು. ಇದನ್ನು ಸಮಾಜದ ನಾಡಿನ ಎಲ್ಲ ಕಡೆ ಹರಡುವುದು, ತಿಳಿಸುವುದು, ಆಚರಿಸುವುದು ಅದು ವಿಶ್ವಶಾಂತಿ. ಇಂಥ ವಿಶ್ವಶಾಂತಿಯ ತತ್ವಗಳನ್ನು ಅಲ್ಲಮಪ್ರಭುದೇವರು, ಅಕ್ಕ ಮಹಾದೇವಿಯರು, ಬಸವಣ್ಣನವರು ತಮ್ಮ ಅನೇಕ ವಚನಗಳಲ್ಲಿ ತಿಳಿಸಿದ್ದಾರೆ. ಅಕ್ಕ ಮಹಾದೇವರು ಒಂದು ವಚನದಲ್ಲಿ ಹೇಳ್ತಾರೆ, ಮನ ಬಂದುದ ಬಯಸಿ ಬಯಸಿ ಬೆದ ಬೆದ ಬೇವುತ್ತಿದ್ದೆನಯ್ಯ.
ಈಗ ನಮ್ಮ ಮನಸ್ಸು ಇಷ್ಟಪಟ್ಟದ್ನೆಲ್ಲ ನಾವು ಬಯಸ್ಬಿಟ್ರೆ ಏನಾಗ್ತದ? ಈಗ ಮಗು ಸಿಹಿ ತಿನ್ಬೇಕಂತ ಅನ್ನಿಸ್ತದ, ಸರಿ ತಂದೆ ತಾಯಿಗಳು ಕೊಡಿಸ್ತಾರೆ, ತಿಂತದ, ಮತ್ತೆ ಕೇಳ್ತದ, ಮತ್ತೆ ಕೊಡಿಸ್ತಾರ, ಇನ್ನೂ ಜಾಸ್ತಿ ಬೇಕಂತಾರ, ಸರಿ ಮತ್ತೆ ಜಾಸ್ತಿ ಕೊಡಿಸ್ತಾರ, ಮಗು ತಿಂತದ. ಆಮೇಲೆ ಏನಾಗ್ತದ? ಅನಾರೋಗ್ಯ ಆಗ್ತದ, ವಾಂತಿ ಭೇದಿ ಆಗ್ತದ, ಆಸ್ಪತ್ರೆಗೆ ಸೇರಿಸ್ಬೇಕಾಗ್ತದೆ. ಒಂದು ಸ್ವಲ್ಪ ತಿನ್ನೋದು, ನಮ್ಮ ಒಂದು ಮಿತಿಯಲ್ಲಿ ಸ್ವೀಕಾರ ಮಾಡೋದು, ಅದು ಆಶೆಯನ್ನು ತೀರಿಸಿಕೊಳ್ಳುವುದು. ಆ ಎಲ್ಲೆಯನ್ನು, ಆ ಮಿತಿಯನ್ನು, ಆ ಗೆರೆಯನ್ನು ದಾಟಿದ್ರೆ ಏನಾಗ್ತದ? ಮಗು ಆರೋಗ್ಯ ಕೆಡ್ತದ, ಅನಾರೋಗ್ಯ ಆಗ್ತದ, ಗಂಭೀರ ಪರಿಸ್ಥಿತಿ ಬರ್ತದ, ಆಸ್ಪತ್ರೆಗೆ ಸೇರಿಸ್ತಾರ. ಕೊನೆಗೆ ಡಾಕ್ಟ್ರ್ ಏನು ಮಾಡ್ತಾರ? ಏ ಭಾಳ ಗಂಭೀರ ಆಯಿತು, ನೀವು ಮಗುನ ಆಸ್ಪತ್ರೆಗೆ ತಡವಾಗಿ ಕರ್ಕೊಂಬಂದ್ರಿ, ಮಗು ಪ್ರಾಣ ಹೊಟ್ಟೋಯ್ತು ಅಂತಾರೆ. ನೋಡಿದ್ರ, ಕೇಳಿದ್ದನ್ನೆಲ್ಲ ತಂದೆ ತಾಯಿಗಳು ಮಗು ಕೊಡಿಸ್ಬಿಟ್ರೆ, ಅದನ್ನೆಲ್ಲ ಮಗು ತಿನ್ನೋಕೆ ಬಿಟ್ಬಿಟ್ರೆ, ಮಗು ತಿಂತದ, ವಾಂತಿ ಭೇದಿಯಾಗಿ ಹೆಚ್ಚು ಕಡಿಮೆ ಆದರೆ ಅದೇ ಸತ್ತೋಗ್ತದ. ಇದು ದೃಷ್ಟಾಂತ. ಆದ ಕಾರಣ ಲೋಕದ ಮಾನವರಾದ ನಾವು ಮನಬಂದುದ ಬಯಸಿ ಬಯಸಿ ಹೊನ್ನೆನ್ನದು ಹೆಣ್ಣೆನ್ನದು ಮಣ್ಣೆನ್ನದು ಅಂತೇಳಿ ನಾವು ಬಯಸಬಾರದು. ನಮ್ಗೆ ಎಷ್ಟು ಬೇಕಷ್ಟೇ, ನಾವು ಯಾವುದು ಸ್ವಯಾರ್ಜಿತ ಇದೆ ಅದರಲ್ಲಿ ನಾವು ಬದುಕಬೇಕು. ಇನ್ನೊಬ್ಬರದನ್ನು ಯಾವ ಕಾರಣಕ್ಕೂ ಆಸೆ ಮಾಡಬಾರದು. ಅದರಿಂದ ಏನಾಗ್ತದ? ಹಾನಿ ಆಗ್ತದ, ವೈಯಕ್ತಿಕವಾಗಿ ನಿನಗೆ ಹಾನಿ ಆಗ್ತದ ಎಂಬುದನ್ನು ಪ್ರಪಂಚದ ಎಲ್ಲ ಮಾನವರಿಗೆ ಮನದಟ್ಟು ಮಾಡಬೇಕು. ಅದೇ ವಿಶ್ವಶಾಂತಿ. ಏನು ಇವತ್ತು ಶಾಲಾ ಕಾಲೇಜುಗಳಲ್ಲಿ ಓದಲಿಕ್ಕೆ ಹೋದಂಥ ಹುಡುಗರು ಹುಡುಗಿಯರು ಲವ್ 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 ಅಂತೇಳಿ ಒಬ್ಬರೊಬ್ಬರನ್ನ, ತಾನು ಕಾಲೇಜಿಗೆ ಶಾಲೆಗೆ ಕಲೀಲಿಕ್ಕೆ ಬಂದಿದ್ದೇನೆ, ಶಿಕ್ಷಣವನ್ನು ಪೂರ್ಣ ಮಾಡಿ ವಿದ್ಯಾಭ್ಯಾಸವನ್ನು ಪೂರ್ಣ ಯಶಸ್ವಿಗೊಳಿಸಿ ಒಂದು ಒಳ್ಳೆಯ ಉದ್ಯೋಗಕ್ಕೆ ಸೇರಿ ನಂತರ ಲಗ್ನ ಮಾಡಿಕೊಳ್ಳುವುದು ಇದ್ದೇ ಇದೆ. ನನಗೆ ಇನ್ನೂ ಒಳ್ಳೆಯ ನನ್ನ ವಿದ್ಯೆಗೆ, ನನ್ನ ಯೋಗ್ಯತೆಗೆ, ನನ್ನ ಅರ್ಹತೆಗೆ ಅನುಗುಣವಾಗಿ ಇನ್ನೂ ಒಳ್ಳೆಯ ವಿದ್ಯಾವಂತ ಉದ್ಯೋಗಸ್ಥ ಒಳ್ಳೆಯ ಸಂಪಾದನೆಯ ಹುಡುಗ ಸಿಗ್ತಾನೆ ಅನ್ನತಕ್ಕಂಥ ಸಂಯಮದಿಂದ ಇದ್ದರೆ ಅವ್ರ ಜೀವನ ಸುಂದರ ಆಗ್ತದೆ. ಅದಿಲ್ಲದೆ ಅವಸರ ಮಾಡಿದರೆ, ಹುಡುಗಿ ಒಪ್ಪದೆ ಹೋದರೆ, ಹುಡುಗ ಕ್ರೌರ್ಯ ಮಾಡಿದರೆ ನೀನು ಜೈಲಿಗೆ ಹೋಗ್ತೀಯ, ತಲೆದಂಡ ಆಗ್ತದ, ಮತ್ತೊಂದು ಆಗ್ತದ, ಮತ್ತೊಂದು ಆಗ್ತದ, ಇನ್ನೊಂದು ಜೀವದ ಹತ್ಯೆಯನ್ನು ಮಾಡ್ತೀಯ. ಲೋಕದಲ್ಲಿ ಕ್ಷೋಭೆಯನ್ನು, ತಲ್ಲವಣವನ್ನು, ಕೇಡನ್ನು, ಪಾಪವನ್ನು ನಿರ್ಮಾಣ ಮಾಡ್ತೀಯ. ಆದ ಕಾರಣ ಕಂಡದ್ದೆಲ್ಲ ಬೇಕು ಎನ್ನುವುದು ತಪ್ಪು, ಅದು ನೆಗೆಟಿವ್ ಥಿಂಕಿಂಗ್.
ಕಂಡದ್ದೆಲ್ಲ ಬೇಕು ಎನ್ನುವುದನ್ನು ನಿಗ್ರಹಿಸುವುದು ಪಾಸಿಟಿವ್ ಥಿಂಕಿಂಗ್. ಈ ನಿಗ್ರಹಿಸುವುದರ ಜೊತೆಗೆ ಸಂಯಮವನ್ನು ಕಾಪಾಡಿಕೊಂಡು ನಾನು ಹೇಗೆ ಸಂಯಮದಿಂದ ಇದ್ದೇನೆ ಅದೇ ರೀತಿಯಲ್ಲಿ ಜಗತ್ತಿನ ಎಲ್ಲ ಮಾನವರು ಈ ಸಂಯಮವನ್ನು ತಾವು ತಾವು ಕಾಪಾಡಿಕೊಳ್ಳಬೇಕು. ತಮ್ಮ ಮನೆಯಲ್ಲಿ, ಗ್ರಾಮದಲ್ಲಿ, ಊರಿನಲ್ಲಿ, ನಾಡಿನಲ್ಲಿ, ರಾಜ್ಯದಲ್ಲಿ, ಪ್ರಪಂಚದ ಎಲ್ಲ ಕಡೆ ಎಂಬುದಾಗಿ ಎಂಥ ವಿಷಯವನ್ನು, ವಿಚಾರಗಳನ್ನು ಹರಡುವುದು ವಿಶ್ವಶಾಂತಿ. ಯಾರು ಇದುವರೆಗೆ ವಿಡಿಯೋಗಳನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಿ, ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಒತ್ತಿ, ಬೆಲ್ ಬಟನನ್ನು ಒತ್ತಿ, ಶೇರ್ ಬಟನನ್ನು ಒತ್ತಿ, ಲೈಕ್ ಬಟನನ್ನು ಒತ್ತಿ. ಶೇರ್ ಮಾಡಿದ ಮೇಲೆ ಒಂದು ಹತ್ತು ಜನಕ್ಕೆ, ಇಪ್ಪತ್ತು ಜನಕ್ಕೆ ವಿಡಿಯೋಗಳನ್ನು ಶೇರ್ ಮಾಡಿ.